ಪ್ರಹ್ಲಾದ್ ಜೋಶಿ ಬಂದು 20 ವರ್ಷ ಆತ್ರಿ. ಇಲೆಕ್ಷನ್ ಬಂದಾಗ ಅದು ಎಲ್ಲಿ ಅಂದ್ರೆ ನಡೂರಾಗ ಬಂದು ಭೇಟಿಯಾಗಿ ಹೋಗ್ಕನ್ರಿ. ಹೊಳ್ಳಿ ಮತ್ತೆ 5 ವರ್ಷ ಮಟ್ಟ ಬರಂಗಿಲ್ಲ ಇಲ್ಲಿ. ಯಾವ್ದು ಕುಮಾರಸ್ವಾಮಿ ಅವ್ರ ಮನ್ಯಾಗ ಆಗೈತೆ ಹಂಗಲ್ಲ, ಹಂಗೆ ಎಲ್ಲಾರ ಮನ್ಯಾಗ ಆಗೈತೆ ಅಂತ ತಿಳ್ಕೊಂಡ ನಾವ. ಆ ಹುಚ್ಚ ಹೊರಗೆ ಬಂದು ನೋಡಿಲ್ಲಲ್ಲ, ಆ ಮನ್ಯಾಗ ಕುಂತ ನೋಡಿಲ್ಲ, ಅವ್ರ ಮನ್ಯಾಗ ಹಂಗಾಗೈತೆ ಅದು. ಕಪ್ಪಣ ತರ್ತಾನಂದ್ರೆ ಮತ್ತೆ ಕಪ್ಪಣ ತರಲಿಲ್ಲ. ಮತ್ತೆ ಪ್ರೀ ಪಾಸ್ಬುಕ್ ಮಾಡಿದ್ರಿ, ಅದಕ್ಕೆ 15 ಲಕ್ಷ ಹಾಕ್ತಾನಂದ್ರೆ ಅದಕ್ಕೆ 15 ಲಕ್ಷ ಹಾಕ್ಲ. ನಾವ 8 ದಿನ ನಿಂತು ಅದಕ್ಕೆ ಇದು ಮಾಡಿದ್ರಿ. ಅವ್ ಶ್ರೀಮಂತರಷ್ಟ ಇವ ಉಪಯೋಗ ಮಾಡ್ಯಾರ, ಬಡವ್ರನ್ನಷ್ಟೇ. ಬಡವ್ರ ನೀನು ಹೊಳ್ಳಿ ನೋಡಂಗಿಲ್ಲ ಅವ್ರು. ಬಡವ್ರದ ತೆಗೆದು ಶ್ರೀಮಂತಿಗೆ ಮಾಡ್ಯಾರ ನಾವು. ಈ ಕಡೆ ಏನು ಕತೆ ಅಂತಂದು ಕಾಂಗ್ರೆಸ್ನವ್ರು ಮಾಡಿದ್ರಿಂದ ಕಾಂಗ್ರೆಸ್ ಬರ್ತದ್ರಿ ಇಲ್ಲಿ.
ಯಾಕೆ ಕಾಂಗ್ರೆಸ್? ಯಾಕೆ ಬರ್ಬೇಕು ಕಾಂಗ್ರೆಸ್?
ಯಾಕೆ ಬರ್ಬೇಕಂತಂತಂದ್ರೆ ಇಲ್ಲಿ ಮೋದಿ ಬಂದು 20 ಇವ ಪ್ರಹ್ಲಾದ್ ಜೋಶಿ ಬಂದು 20 ವರ್ಷ ಆತ್ರಿ.
ಪ್ರಹ್ಲಾದ್ ಜೋಶಿ.
ಇಲೆಕ್ಷನ್ ಬಂದಾಗ ಅದು ಎಲ್ಲಿ ಅಂದ್ರೆ ನಡೂರಾಗ ಬಂದು ಭೇಟಿಯಾಗಿ ಹೋಗ್ಕನ್ರಿ. ಹೊಳ್ಳಿ ಮತ್ತೆ 5 ವರ್ಷ ಮಟ್ಟ ಬರಂಗಿಲ್ಲ ರೀ ಇಲ್ಲಿ. ಮುಂದೆ ಇಲೆಕ್ಷನ್ ಬಂದಾಗ ಬರ್ತಾರೆ ಇಲ್ಲಿ ಅವ್ರು. ಇಲ್ಲೇ ಇವು ಕಾಂಗ್ರೆಸ್ನವ್ರು ಬಂದಿಲ್ಲ ಅಂದ್ರೆ ಸರ್ ಏನಾಗೈತೆ ಅಂದ್ರೆ, ಕಾಂಗ್ರೆಸ್ನವ್ರು ಬಂದಿಲ್ಲ ಅಂದ್ರೆ ಸಿದ್ದರಾಮಯ್ಯ ಏನು ಮಾಡ್ಯಾನ ಅಂದ್ರೆ 5 ಯೋಜನೆ ಗ್ಯಾರಂಟಿ ಮಾಡಿದ್ದ. 5 ಯೋಜನೆ ಮಾಡಿ 5 ಯೋಜನೆನೂ ಜನರಿಗೆ ತಲುಪ್ಯಾವ ಇಲ್ಲಿ. ಮತ್ತು ಹೆಂಗಂದ್ರೆ ಬಡವ್ರು ಏನು ಮಾಡ್ತಾರಂತಂದ್ರೆ ಭಾಳ ಅಂದ್ರೆ ಇಲ್ಲಿ ಕಲಘಟಗಿ ಹುಬ್ಳಿಗೆ ಹೋಗ್ಬೇಕಾರೆ ಮನ್ಯಾಗ ಗಂಡುಗಳಂತೆ ರೊಕ್ಕ ಇಸ್ಕೊಂಡು ಹೋಗ್ಬೇಕಂದ್ರೆ ಕಷ್ಟ ಆಗಿರ್ತೈತಿ. ಇಡೀ ರಾಜ್ಯನ ತಿರ್ಗ್ಯಾರ ಈಗ ಅವ್ರು. ಇಡೀ ನಮ್ಮ ನಮ್ಮ ಕರ್ನಾಟಕನ ತಿರ್ಗ್ಯಾರ. ಯಾರು ದುಡ್ಡು ಇದ್ದವರು ಇಲ್ದವ್ರು ಕೂಡ. ಮತ್ತು ಎಲ್ಲರಿಗೂ ಒಂದೇ ಸರಿ ಸಮ ಆತಿಲ್ರಿ ಕಾಂಗ್ರೆಸ್ ಪಕ್ಷ. ಈ BJP ಅವ್ರು ಬಂದು ಏನು ಹೆಲ್ಪ್ ಮಾಡಿದ್ರಿ? ಮತ್ತು 10 ಕೆಜಿ ಅಕ್ಕಿ ಕೊಡ್ತಾನಂತಂದ್ರೆ, 10 ಕೆಜಿ ಅಕ್ಕಿ ಕೊಡ್ತಾನಂತಂದ್ರೆ ಮೋದಿಯವ್ರು ಕೊಟ್ಟಿದ್ರೆ ಮೋದಿ ಬಿಡುಗಡೆ ಮಾಡ್ಬೇಕಾಯ್ತು ಅದನ್ನ. ಇವರು ಸಿದ್ದರಾಮಯ್ಯ ದುಡ್ಡು ತುಂಬ್ತಿದ್ರು ಅದಕ್ಕೆ. ನಿಮ್ಮ ದುಡ್ಡಿಲ್ಲ ಅಕ್ಕಿ ಇಲ್ಲ ಅಂತ ಬಂದ್ ಮಾಡಿದ್ರು. ಬಂದ್ ಮಾಡಿದ್ದಕ್ಕಾಗಿ ಅವೇನು ಮಾಡಿದ, 5 ಕೆಜಿ ಅಷ್ಟೇ ಕೊಟ್ಟ. 5 ಕೆಜಿ ದುಡ್ಡು ಕೊಡಕತ್ತಾನ ಈಗ. ಮತ್ತು 10 ಕೆಜಿ ಮುಟ್ತಿದ್ರೆ 10 ಕೆಜಿ ಮುಟ್ತಿಲ್ರಿ ಅದು. ಅದು 10 ಕೆಜಿ ಮುಟ್ತೀರಿ. ಮತ್ತು ತಿಂಗಳ 2000 ರೂಪಾಯಿ ಹಾಕ್ತಾರೆ ಅವರು. ಮತ್ತು ಕರೆಂಟ್ ಫ್ರೀ ಐತಿ. ಮತ್ತು ಆದ್ರಲ್ಲಿ ಹೆಣ್ಮಕ್ಳಿಗೆ ಅನುಕೂಲ ಆಗೈತಿ, ಗಂಡು ಮಕ್ಳಿಗೆ ಅನುಕೂಲ ಆಗೈತಿ. ಅದು ಹಿಡಿತಾರೆ ಹಿಡಿತಾರೆ ಹೆಣ್ಮಕ್ಳಲ್ರಿ, ಗಂಡು ಮಕ್ಳು ಹಾಕ್ತಾರೆ ರೀ. ಹೆಣ್ಮಕ್ಳು ಹಾಕ್ಟಾಕ ನಮ್ಮ ಹೆಣ್ಮಕ್ಳಿಗೆ ಬಂದ್ರೆ ನಮ್ಗೆ ಬಂದಂಗಲ್ಲನ್ರಿ ಅದು. ಬಂದಂಗೆ ಹೌದಲ್ರಿ. ಮತ್ತೆ ನಾವು ತಿಂತೇವೆ, ನಮ್ಮ ಹೆಣ್ಮಕ್ಳು ತಿಂತಾರೆ. ಮತ್ತು ಇಬ್ರು ಓಟ್ ಹಾಕ್ತೀವಿ ನಾವು. ನಾವೇನಂತೇವೆ ಅಂತಂತಂದ್ರೆ ಅವ್ ತಪ್ಪು ತಿಳ್ಕೊಂಡ್ರ ಅವ್ರ ಮನ್ಯಾಗ ಆಗೈತೆ ಹಂಗದ. ಯಾವ್ದು ಕುಮಾರಸ್ವಾಮಿ ಅವ್ರ ಮನ್ಯಾಗ ಆಗೈತೆ ಹಂಗಲ್ಲ, ಹಂಗೆ ಎಲ್ಲಾರ ಮನ್ಯಾಗ ಆಗೈತೆ ಅಂತ ತಿಳ್ಕೊಂಡ ನಾವ. ಅವ್ನು ಹುಚ್ಚ ಹೊರಗೆ ಬಂದು ನೋಡಿಲ್ಲಲ್ಲ, ಆ ಮನ್ಯಾಗ ಕುಂತ ನೋಡಿಲ್ಲ, ಅವ್ರ ಮನ್ಯಾಗ ಹಂಗಾಗೈತೆ ಅದು. ಅವ್ರ ಮಗ ಮಾಡ್ಯಾನಲ್ರಿ ಈಗ, ಅದಕ್ಕೆ ಹಂಗೆ ಎಲ್ಲಾರು ಮಾಡ್ತಾರ ಅಂತ ತಿಳ್ಕೊಂಡು. ಹಂಗೇನಾಗಿಲ್ರಿ, ಎಲ್ಲಾರು ಒಳ್ಳೆ ಮಾರ್ಗದಾಗ ಅದಾರ, ಒಳ್ಳೆ ರೀತಿ ಒಳಗೆ ನಡ್ಕೊಂತಾರ. ಅದೆಲ್ಲ ತಪ್ಪು ಕಲ್ಪನೆ ಅದ. ಆದ್ರೆ ಅದ್ರಾಗ ಒಂದು ಸ್ವಲ್ಪ ತಿಳುವಳಿಕೆ ಇದ್ದಾರ ಮಾತ್ರ ಅದಕ್ಕೆ ಹಾಕ್ಬಾರ್ದು ಅಂತ ಒಂದು ಲೆಕ್ಕಕ್ಕೆ ಅವ್ರು ಹಾಕ್ಬಾರ್ದು. ಅವ್ನು ಪ್ರೈಸ್ ಮಟ್ಟ ಕೊಡ್ಬೇಕಂತಂದ್ರೆ.
ಹೆಣ್ಮಕ್ಳು ಕೊಟ್ಟಿದ್ದು ಒಳ್ಳೇದಾಗೈತ್ರಿ ಈಗ ಅದ.
ಹಂಗಂತೀರಿ. ಈಗ ಮೋದಿ ಗೌರ್ಮೆಂಟ್ 10 ವರ್ಷ ನೋಡಿದ್ರಿ, ಏನ್ ಹೇಳಿದ್ರು, ಏನ್ ಮಾಡಿದ್ರು?
ನೋಡಿದ್ರಿ.
ಮಾಡಿದಾರ ಹೇಳಿದ್ದಲ್ಲ?
ಮಾಡಿಲ್ರಿ. ಏನು ಮಾಡಿದಂದ್ರೆ ಫಸ್ಟ್ ಆರ್ಚ್ ಮರಮ್ದು ಏನು ಹೇಳಿದ್ರಂದ್ರೆ ಅವ್ರು ಕಪ್ಪಣ ತರ್ತಾನಂದ್ರಿ. ಹೋದ್ರೆ ಕಪ್ಪಣ ತರ್ತಾನಂದ್ರೆ ಮತ್ತೆ ಕಪ್ಪಣ ತರಲಿಲ್ಲ. ಮತ್ತು ಪ್ರೀ ಪಾಸ್ಬುಕ್ ಮಾಡಿದ್ರಿ, ಅದಕ್ಕೆ 15 ಲಕ್ಷ ಹಾಕ್ತಾನಂದ್ರೆ ಅದಕ್ಕೆ 15 ಲಕ್ಷ ಹಾಕ್ಲ. ನಾವೇ 8 ದಿನ ನಿಂತು ಅದಕ್ಕೆ ಇದು ಮಾಡಿದ್ರಿ. ಮತ್ತು ಲೋಟ್ ಬ್ಯಾನ್ ಮಾಡಿದ್ರಿ ಅವರು. ಲೋಟ್ ಬ್ಯಾನ್ ಮಾಡಿದಾಗ ಅಂತಂದ್ರೆ ಬಡವರು ಶ್ರೀಮಂತರು ಸರಿಸಮ ಮಾಡ್ತಾನೆ ಅಂದ್ರೆ ಅವ್ರು. ಲೋಟ್ ಬ್ಯಾನ್ ಅದು ಮಾಡಿದಾಗ ನಾವೇನು ಮಾಡಿದ್ವಿ ಅಂದ್ರೆ ಬ್ಯಾಂಕಿನ ಬಾಗ್ಲ 15-20 ದಿನ ಇದು ಕೆಲಸ ಬಿಟ್ಟು ಕಾದ್ರಿ, ಬ್ಯಾಂಕಿನ ಬಾಗ್ಲಾಗ ಕಾದ್ವಿ. ಒಬ್ಬ MLAಗಳು ಕಾಯ್ಲಿಲ್ಲ. ಅವ್ರ ದಿನ 20-30 ಸಾವಿರ ರೂಪಾಯಿ ಖರ್ಚು ಇರ್ತದೆ. ಅವ್ರ ದುಡ್ಡು ಎಲ್ಲಿಂದ ಬಂತು? ನಮ್ಗೆ ಯಾಕೆ 10,000 ರೂಪಾಯಿ ಯಾಕೆ ದಿನ ಸಿಗಲಿಲ್ಲ? ಅವ್ನು ಶ್ರೀಮಂತನಷ್ಟೇ ಇವ ಉಪಯೋಗ ಮಾಡ್ಯಾರ, ಬಡವ್ರನ್ನಷ್ಟೇ. ಬಡವ್ರನ್ನ ಏನು ಹೊಳ್ಳಿ ನೋಡಂಗಿಲ್ಲ ಅವ್ರು. ಬಡವ್ರದ ತೆಗೆದು ಶ್ರೀಮಂತಿಗೆ ಮಾಡ್ಯಾರ. ನಾವು ಮೋದಿ ಅವ ಏನು ಯಾವುದೂ ಇದು ಮಾಡಿಲ್ಲ. 2022ಕ್ಕೆ ರೈತರಾದ ಡಬಲ್ ಮಾಡ್ತಾನೆ, ಅದನ್ನು ಡಬಲ್ ಮಾಡಲಿಲ್ಲ. ಓಟ್ ಹಾಕೋದು ಬರ್ತೇಕ ಸುಳ್ಳು ಆಶ್ವಾಸನೆ ಕೊಡೋದು, ಇಲೆಕ್ಷನ್ ಮುಗಿದಿಂದ ಮತ್ತೆ ಹೊಳ್ಳಿ ಬರಂಗಿಲ್ಲ. ಈಗ ನೋಡಿ, ಇಲೆಕ್ಷನ್ ನಡೆದೈತಿ, ಪೂರ ನಮ್ಮ ರಾಜ್ಯದಾಗ ಅದನ್ರಿ ಅವ. ಇಲೆಕ್ಷನ್ ಮುಗಿತಾ ಮತ್ತೆ ಮತ್ತೆ ಇಲೆಕ್ಷನ್ ಬಂದಾಗ ನಮ್ಮ ರಾಜ್ಯಕ್ಕೆ ಬರ್ತಾನೆ.
ಮೋದಿ, ಅಮಿತ್ ಶಾ.
ಹೌದ್ರಿ, ಇಬ್ರು ಹಂಗೆ ಮಾಡ್ತಾರೆ.
ಈಗ ಕಳಸಾ ಬಂಡೂರಿ ಇದು ಇಲ್ಲಿ ಜಾಸ್ತಿ ಹೋರಾಟ ನಡೆಯುದು.
ನಡೀದ್ರಿ.
ಕಳಸಾ ಬಂಡೂರಿ ಇದು ಅವರೇ ಪಕ್ಷ ಇದ್ರು ಏನು ಮಾಡಕ್ಕಾಗ್ತಿಲ್ವಲ್ಲ, ಯಾಕೆ?
ಯಾಕಾಗ್ಲಿಲ್ಲ ಅಂತಂತಂದ್ರೆ ಏನಾಗೈತೆ ಅಂತಂದ್ರಿ, ಅವರು ರೈತರಿಗೆ ಆಸೆ ತೋರ್ಸಾರ್ರಿ ಅವ್ರು. ಏನಾಗೈತೆ ಅಂತಂದ್ರೆ ಈಗ ಈಗ ಹೆಂಗಂದ್ರೆ ಕಳಸಾ ಬಂಡೂರಿ ಇದು ಈಗ ಗೋವಾ, ಮಹಾರಾಷ್ಟ್ರ, ಕರ್ನಾಟಕ ಮೂರು ರಾಜ್ಯಕ್ಕೆ ಸಂಬಂಧಪಟ್ಟಿದ್ರಿ ಅದು. ಮೂರು ರಾಜ್ಯಕ್ಕೂ ಸಂಬಂಧಪಟ್ಟಿದ್ದು ಅದು. ಮೂರು ರಾಜ್ಯದಾಗೂ ಏನಪ್ಪಾ ಅಂತಂದ್ರೆ ಒಂದೇ ಸರ್ಕಾರ ಇದ್ರೆ ಅದನ್ನ ಮಾಡಕ್ಕೆ ಅನುಕೂಲ ಆಗ್ತೈತಿ. ಮತ್ತು ಮ್ಯಾಲೂನು ಅದೇ ಇರ್ಬೇಕು. ಇನ್ನು ಮೂರು ರಾಜ್ಯದಾಗ ಇದ್ದದ್ದು ಮ್ಯಾಲೂನು ಅದೇ ಇರ್ಬೇಕು, ಅಂದ್ರೆ ಮಾಡಕ್ಕೆ ಅನುಕೂಲ ಆಗೈತಿ. ಗೋವಾನು BJP ಇತ್ತು ರೀ, ಮಹಾರಾಷ್ಟ್ರ BJP ಇತ್ತು, ಕರ್ನಾಟಕ BJP ಇತ್ತು. ಕೇಂದ್ರ ಸರ್ಕಾರದಾಗ ಮೋದಿ ಇದ್ದ. ಅದನ್ನ ಮಾಡಿದ್ರೆ ಆಕಿತ್ತು, ಅವ್ನು ಮಾಡಲಿಲ್ಲ. ಮಾಡವಲ್ಲ ರೈತರ ಬಗ್ಗೆ ಅವ್ಗೆ ಇದಿಲ್ರಿ. ಅವನ ಬಗ್ಗೆ ಏನಂತಂದ್ರೆ ನೀರವ್ ಮೋದಿ, ಅಂಬಾನಿ, ಅವ್ರು ಯಾರು ಅಂತಾರಲ್ಲ ಇನ್ನೊಬ್ರು ಅಂದಾನಿ, ಆ ವಿಜಯ್ ಮಲ್ಯ, ಇಂಥಾರ ಬೇಕ್ರಿ ಅವಂಗ. ನಾವು ಬಡವ್ರ ಬಗ್ಗೆ ಏನಿಲ್ಲ. ಮತ್ತು ಬಡವ್ರ ಬಗ್ಗೆ ನಾವು ಎದಕ್ಕೆ ಬೇಕು? ಓಟ್ ಹಾಕಕ್ಕೆ ಕಷ್ಟ ಬೇಕ್ರಿ ಅವಂಗ. ಮತ್ತು ಇದೆಲ್ಲ ಹಾಕಿದ್ದಲ್ರಿ. ಮೂರು ರಾಜ್ಯದಾಗ BJP ಇತ್ತು, ಮತ್ತು ಮ್ಯಾಲ ಹೈಕಮಾಂಡ್ BJP ಇತ್ತು. ಮತ್ತು ಮಾಡ್ಬೇಕಾಗಿತ್ತಲ್ಲ, ಅವ್ರು ಮಾಡ್ಲಿಲ್ಲ ಕ್ರಿ. ಅದನ್ನ ಮಾಡ್ಬೇಕನ್ನ ಅವ್ನ ಅಪೇಕ್ಷೆ ಇಲ್ಲ. ಬರೀ ಸುಳ್ಳು ಆಶ್ವಾಸನೆ ಕೊಟ್ಟು ಹೋಗಾರ್ರಿ ಅವ್ರು.
ರಾಜಕೀಯ ಮಾಡ್ತಾರ ಕಳಸಾ ಬಂಡೂರಿ ಹೆಸರಲ್ಲಿ.
ಹೌದ್ರಿ, ಮಾಡ್ತಾರೆ ಮಾಡ್ತಾರೆ ಮಾಡ್ತಾರ್ರಿ ಅದನ್ನ. ಅಲ್ಲ, ಮತ್ತೆ ಮಾಡ್ದಲ್ಲೇನ ಮತ್ತೆ ಈಗ ಆಗವಲ್ರಿ ಅದು.
ಈಗ ಪ್ರಹ್ಲಾದ್ ಜೋಶಿ ಅವರು ಗೆದ್ರಲ್ಲ, ಪ್ರಹ್ಲಾದ್ ಜೋಶಿ ಅವರು ಗೆದ್ರು, 20-25 ವರ್ಷದಿಂದ ಗೆದ್ದವ್ರೆ. ಈ ಕಡೆ ಎಲ್ಲ ಅಭಿವೃದ್ಧಿ ಮಾಡೋರ, ಬಂದ್ ತಿರುಗ್ ನೋಡೋರ, ಜನ ಸಮಸ್ಯೆಗಳ ಬಗ್ಗೆ ಕಾಳಜಿ ವಹಿಸೋರ, ಏನ್ ಕತೆ?
ಸರ ಹೇಳ್ರಿ, ನಮ್ಗೆ ಯಾವ ಪಕ್ಷನೂ ಅಲ್ರಿ. ನಮ್ಮ ಕೆಲಸ ಯಾವ ಮಾಡ್ದ ನಾವು ನಮ್ಮ ಅವನಾರ. ನಾವೇ ಒಂದು ಗ್ರಾಮ ಪಂಚಾಯತಿ ಏನು ಆಗಾರಲ್ಲ, MLA ಆಗಾರಲ್ಲ, MP ಆಗಾರ. ಯಾರು ಇಲ್ಲಿ ಕುಂತ ಜನ ನಿಂತ ಜನ ಅವ್ರಿಗೆ ಏನು ಬೇಕು ಬಂದ್ರೆ ಅವ್ರಿಗೆ ಸವಲತ್ತು ಬೇಕು. ಅವ್ರು ಏನು ಮಾಡ್ಬೇಕಂತಂದ್ರೆ ಯೋಜನೆಗಳನ್ನು ಕೊಟ್ಟರೆ ಒಳ್ಳೇದು. ರೈತರಿಗೆ ನೀರಾವರಿ
ನೀರ್ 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 ಕೊಡಿ.
ರೈತರಿಗೆ ನೀರಾವರಿ ಮಾಡ್ಬೇಕ್ರಿ. ಕರೆಂಟ್ ಕೊಡ್ಬೇಕು. 24,000 ಕರೆಂಟ್ ಇರ್ಬೇಕು, 24,000 ನೀರಾವರಿ ಇರ್ಬೇಕು. ಅಂದಾಗ ರೈತರ ಅಭಿವೃದ್ಧಿ ಆಕತಿ. ರೈತರ ಅಭಿವೃದ್ಧಿ ಆದಾಗ ದೇಶ ಅಭಿವೃದ್ಧಿ ಆಕತಿ. ಇವ್ರು ಏನು ಮಾಡಿಬಿಡ್ತಾರಂತ ಏನಾರ ಆಸೆ ತೋರ್ಸೋದು, ಆರ್ಸಿ ಬರೋ ಮಟನು ಆಸೆ ತೋರ್ಸೋದು, ಆರ್ಸಿ ಬಂದೋಕೆ ಹೊಳ್ಳೆ ನೋಡಂಗಿಲ್ಲ. ಅಭಿವೃದ್ಧಿ ಆಗನ್ ದೇಶ ಹೆಂಗೆ ಅಭಿವೃದ್ಧಿ ಆಕತಿ ರೀ?
ಹೌದು.
ದೇಶ ಹೆಂಗೆ ಅಭಿವೃದ್ಧಿ ಆಕತಿ?
ಬಂದಿನಿಲ್ಲ ಅವರು.
ಯಾರು ಅಭಿವೃದ್ಧಿ ಮಾಡಿಲ್ಲ. ಈಗ ಸಿದ್ದರಾಮಯ್ಯಂದ ಏನು 2000 ಬಂದೈತಲ್ರಿ, ಅದ್ರಲ್ಲಿಂದ ಅಲ್ಪ ಸ್ವಲ್ಪ ಬಡವರಿಗೆ ಒಂದ್ ಸ್ವಲ್ಪ ಅನುಕೂಲ ಆಗೈತ್ರಿ ಇದು.
ಮುಂದೆ ಬನ್ನಿ.
ಅಲ್ಪ ಸ್ವಲ್ಪ ಅನುಕೂಲ ಆಗೈತಿ. ಏನಾಗೈತಪ್ಪ ಅಂತಂತಂದ್ರೆ ಈಗ ರೇಷನ್ ಒಂದು ಸ್ವಲ್ಪ ಫ್ರೀ ಬರ್ತೈತಿ, ಮತ್ತು 2000 ರೂಪಾಯಿ ಕೊಡ್ತೈತೆ, ಮತ್ತು ಕರೆಂಟ್ ಫ್ರೀ ಐತಿ. ಮತ್ತು ಏನಾರು ಎಲ್ಲಿಗೆ ಊರಿಗೆ ಗಿರಿಗೆ ಬೇಕಪ್ಪ ಅಂತಂದ್ರೆ ಒಂದು ಸ್ವಲ್ಪ ಸಟ್ನ ಹೋಗಿ ಬರಾಕ ನಮ್ಮ ಕಳ್ಳು ಬಳ್ಳಿ ನೋಡಕ್ಕೆ ಅನುಕೂಲ ಆಗೈತಿ ಬಡವ್ರ ಬಗ್ಗೆ. ಶ್ರೀಮಂತರಿಗಂತೂ ಏನಿಲ್ಲ ಬಿಡ್ರಿ, ಅವ್ರ ದುಡ್ಡು ಇರ್ತೈತಿ, ಹೋಕಾರ ಬರ್ತಾರ ಅವ್ರು.